ಮಹರ್ಷಿ ವಸಿಷ್ಠರ ಆಶ್ರಮದಲ್ಲಿ ಕಲಿಕೆ ಮುಗಿಸಿ ಅಯೋಧ್ಯೆಗೆ ಮರಳಿದ ರಾಜಕುಮಾರರು ಇಡೀ ರಾಜ್ಯಕ್ಕೆ ಹೊಸ ಉತ್ಸಾಹವನ್ನು ತಂದರು. ಜನಮನದ ಹೃದಯ ಸಿಂಹಾಸನದಲ್ಲಿ ಶ್ರೀರಾಮ ನೆಲೆಸಿದ. ಅವರ ಮುಂದಿನ ಶಿಕ್ಷಣ, ಅವರ ಶೌರ್ಯ, ಅವರ ನಮ್ರತೆ ಎಲ್ಲವೂ ಭವಿಷ್ಯದ ಬಗ್ಗೆ ಭರವಸೆ ಮೂಡಿಸಿದವು. ಆದರೆ ಆ ನೆಮ್ಮದಿಯ ವಾತಾವರಣ ಬಹಳ ಕಾಲ ಉಳಿಲಿಲ್ಲ. ದಶರಥ ಮಹಾರಾಜನನ್ನು ಹುಡುಕಿಕೊಂಡು ಬಂದ ಒಬ್ಬ ಮಹಾನ್ ವ್ಯಕ್ತಿ ಇಡೀ ರಾಮಾಯಣದ ಕಥೆಯ ದಿಕ್ಕನ್ನೇ ಬದಲಾಯಿಸುವಂತಹ ಒಂದು ಮಹತ್ವದ ಬೇಡಿಕೆಯನ್ನ ಇಟ್ಟರು. ಆ ಬೇಡಿಕೆ ರಾಜ ದಶರಥನನ್ನ ದೊಡ್ಡ ಇಕ್ಕಟ್ಟಿಗೆ ಸಿಲುಕಿಸಿತು. ರಾಜಕುಮಾರರು ಮತ್ತು ಅಯೋಧ್ಯೆ ಇನ್ನು ಮುಂದೆ ಎದುರಿಸಲಿರುವ ಸವಾಲುಗಳೇನು? ಹಾಗಾದ್ರೆ ತಡ ಮಾಡದೆ ಸಂಪೂರ್ಣ ರಾಮಾಯಣದ ಈ ರೋಚಕ ಭಾಗವನ್ನ ಶುರು ಮಾಡೋಣ. ಅದಕ್ಕೂ ಮೊದಲು ಹಿಂದಿನ ಭಾಗದಲ್ಲಿ ಏನಾಯ್ತು ಅಂತ ನೋಡೋದಾದ್ರೆ, ಕೊನೆಗೂ ರಾಜಕುಮಾರರ ವಿದ್ಯಾಭ್ಯಾಸ ಪೂರ್ಣಗೊಂಡಿತು. ಈ ಸಂತಸದ ಸುದ್ದಿ ದಶರಥ ಹಾಗೂ ರಾಣಿಯರಿಗೆ ತಲುಪುತ್ತಿದ್ದಂತೆಯೇ ಅವರು ಹರ್ಷದಲ್ಲಿ ತೇಲಾಡಿದ್ರು. ತಡ ಮಾಡದೆ ಮಂತ್ರಿ ಸುಮಂತ ಅವರನ್ನ ಕರ್ಕೊಂಡ್ ಬರಕ್ಕೆ ವಸಿಷ್ಠರ ಆಶ್ರಮಕ್ಕೆ ಬಂದ. ಸಹಪಾಠಿಗಳ ಆಲಿಂಗನ ಮತ್ತು ಗುರುಗಳ ಆಶೀರ್ವಾದ ಪಡೆದು ರಾಜಕುಮಾರರು ಅಯೋಧ್ಯೆಗೆ ಮರಳಿದರು. ಇದೀಗ ಮುಂದೆ ಏನಾಗತ್ತೆ ಅಂತ ನೋಡೋಣ. ತಮ್ಮ ಪ್ರೀತಿ ಪಾತ್ರ ರಾಜಕುಮಾರರಿದ್ದ ರಥವು ಕಣ್ಣಿಗೆ ಬೀಳುತ್ತಿದ್ದಂತೆ ಅಯೋಧ್ಯಾ ಜನತೆಯ ಉತ್ಸಾಹ ಮೇರೆ ಮೀರಿತು. ಅಗಣಿತ ಸಂಖ್ಯೆಯ ಜನರು ಪ್ರವಾಹದಂತೆ ಹರಿದು ಬಂದು ಮುಖ್ಯ ದ್ವಾರದ ಬಳಿ ಸೇರಿದ್ರು. ತಮ್ಮ ನಾಯಕರನ್ನು ನೋಡುವ ಸಲುವಾಗಿ ಒಬ್ಬರನ್ನೊಬ್ಬರು ತಳ್ಳುತ್ತಲೋ ಎಳೆಯುತ್ತಲೋ ನಿಂತಿದ್ದರು. ರಸ್ತೆಯುದ್ದಕ್ಕೂ ಕಹಳೆ, ಶಂಖ, ತಮಟೆ ಹಾಗೂ ಝಲ್ಲರಿಗಳ ನೀನಾದ ಮೊಳಗಿತ್ತು. ರಥವು ದ್ವಾರದ ಮೂಲಕ ಒಳ ಪ್ರವೇಶಿಸುತ್ತಿದ್ದಂತೆಯೇ ರಾಜಕುಮಾರರ ಅಸೀಮ ಸುಂದರ ರೂಪವನ್ನು ನೋಡಿ ಜನರು ಬೆರಗುಗೊಂಡು ನಿಂತರು. ಆ ಕ್ಷಣದ ಮೌನ ಮುರಿದು ಮಾತುಗಳು ಹೊರಬೀಳುತ್ತಿದ್ದಂತೆ ಜನರು ತಮ್ಮ ಪೂರ್ಣ ಕಂಠದಿಂದ ರಾಜಕುಮಾರರನ್ನು ಅಭಿನಂದಿಸಿದರು. ರಥ ಸಾಗಿದ ರಸ್ತೆಯಲ್ಲೆಲ್ಲ ರಾಜಕುಮಾರರು ಅಭಿಮಾನಿಗಳಿಂದ ಸುತ್ತುವರಿಯಲ್ಪಟ್ಟರು. ವೃದ್ಧ ಮಹಿಳೆಯರು ಆಶೀರ್ವದಿಸಿದರು, ತರುಣಿಯರು ಆರಾಧಿಸಿದರು ಮತ್ತು ಪುರುಷರು ಜಯಘೋಷಗಳನ್ನು ಕೂಗಿದರು. ಅರಮನೆಯ ದ್ವಾರದ ಬಳಿ ರಾಣಿಯರು ಉಸಿರು ಬಿಗಿ ಹಿಡಿದು ರಥಕ್ಕಾಗಿ ಕಾಯ್ತಿದ್ರು. ಇನ್ನೊಂದು ದ್ವಾರದಲ್ಲಿ ರಾಜ ದಶರಥನು ತನ್ನ ಮಂತ್ರಿಗಳು, ದಳವಾಯಿಗಳು ಮತ್ತು ವಿಶೇಷ ಪ್ರಜೆಗಳೊಂದಿಗೆ ಕಾತುರದಿಂದ ನಿಂತಿದ್ದ. ಕೊನೆಗೆ ರಥ ಆಗಮಿಸಿತು. ರಾಜಕುಮಾರರು ಕೆಳಗಿಳಿದರು. ರಾಮನು ದಶರಥ ರಾಜನ ಮುಂದೆ ತಲೆಬಾಗಿ ವಿನೀತ ಭಾವದಿಂದ, ಗೌರವಾನ್ವಿತ ತಂದೆಯೇ, ನಾನು ನಿನ್ನ ಮಗ ರಾಮ, ನಿನ್ನ ಆಶೀರ್ವಾದಗಳನ್ನು ಬೇಡುತ್ತೇನೆ ಎಂದು ಹೇಳಿದ. ರಾಮ, ನನ್ನ ಮಗನೇ ಎಂದು ರಾಜನು ಭಾವಪರವಶನಾಗಿ ರಾಮನನ್ನು ಅಪ್ಪಿ ತನ್ನ ಎದೆಗೆ ಬಿಗಿಯಾಗಿ ಹಿಡಿದಿದ್ದ. ನಂತರ ಇತರ ರಾಜಕುಮಾರರು ತಮ್ಮ ಹಿರಿತನದ ಅನುಸಾರ ಇದೇ ಪ್ರಕಾರ ನಡೆದುಕೊಂಡರು.
ಮಗನ ಮೇಲಿನ ಪ್ರೀತಿಯಿಂದ ರಾಜನ ಕಣ್ಣುಗಳು ತೇವವಾದವು. ತಕ್ಷಣವೇ ಅವನು ರಾಣಿಯರನ್ನು ನೆನೆದು, ಪ್ರಿಯ ಮಕ್ಕಳೇ, ನಿಮ್ಮ ಅಮ್ಮಂದಿರನ್ನು ನೋಡಲು ಹೋಗಿ, ಅವರೆಲ್ಲ ನಿಮಗಾಗಿ ಕಾಯುತ್ತಿದ್ದಾರೆ, ಅವರನ್ನು ಕಾಯಿಸಬೇಡಿ ಎಂದು ಹೇಳಿದ. ಮಕ್ಕಳು ರಾಜನ ಆದೇಶದಂತೆ ಮಹಿಳೆಯರಿಗಾಗಿ ಮೀಸಲಾದ ದ್ವಾರದತ್ತ ನಡೆದರು. ಮೊದಲಿಗೆ ರಾಮ ಕೈಕೇಯಿ ರಾಣಿಯ ಬಳಿ ಹೋಗಲು, ರಾಮ ನನ್ನ ಮಗನೇ ಎಂದು ಉದ್ರೇಕದಿಂದ ಕೂಗಿದ ಅವಳು ಅವನನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ತಾಯಿ ಮಕ್ಕಳ ಈ ಭಾವಪರವಶತೆಯ ಸಮ್ಮಿಲನವನ್ನು ಕಂಡು ಅಲ್ಲಿದ್ದ ಎಲ್ಲ ಕಣ್ಣುಗಳು ತೇವಗೊಂಡವು. ನಂತರ ಹುಡುಗರು ತಮ್ಮ ತಾಯಿಯರ ಪಾದಗಳನ್ನು ಸ್ಪರ್ಶಿಸಿ ವಂದಿಸಿದರು. ಅರಮನೆ ಮತ್ತು ನಗರ ಆ ರಾತ್ರಿ ನಿದ್ರಿಸಲಾಗದಷ್ಟು ಉತ್ಸಾಹದಿಂದ ಎದ್ದಿತ್ತು. ಮರುದಿನ ಬೆಳಿಗ್ಗೆ ದಶರಥನು ಬ್ರಾಹ್ಮಣರಿಗೆ ಹಾಗೂ ಬಡಬಗ್ಗರಿಗೆ ಉದಾರವಾಗಿ ದಾನಗಳನ್ನು ನೀಡಿದನು. ದಿನ ರಾಜಕುಮಾರರು ಆಸ್ಥಾನಕ್ಕೆ ಬರಲಾರಂಭಿಸಿ ಮಂತ್ರಿಗಳಿಗೆ ಹಲವಾರು ಆಡಳಿತಾತ್ಮಕ ಕೆಲಸಗಳಲ್ಲಿ ಸಹಾಯ ಮಾಡತೊಡಗಿದರು. ಸೈದ್ಧಾಂತಿಕ ಶಿಕ್ಷಣದ ನಂತರ ಶಸ್ತ್ರಾಸ್ತ್ರಗಳನ್ನು ಬಳಸುವ ಕುರಿತು ತರಬೇತಿ ಪಡೆಯುವುದು ಮುಂದಿನ ನಡೆ ಎಂದು ಅವರಿಗೆ ತಿಳಿಸಲಾಯಿತು. ರಾಜಕುಮಾರರಿಗೆ ತರಬೇತಿ ನೀಡಲೆಂದು ನಾಲ್ವರು ಪರಿಣತರನ್ನು ನೇಮಿಸಲಾಯಿತು. ಕೆಲವೇ ತಿಂಗಳುಗಳ ತರಬೇತಿಯಲ್ಲಿ ರಾಜಕುಮಾರರು ವೀರ ಯೋಧರಾಗಿ ರೂಪಾಂತರಗೊಂಡರು. ಅವರ ರಕ್ತದಲ್ಲೇ ಕಲಿತನ ಮಿಳಿತವಾಗಿತ್ತು. ಪ್ರಜೆಗಳಿಗೆ ರಾಜಕುಮಾರರ ಬಗ್ಗೆ ಬಹು ಅಕ್ಕರೆ ಬೆಳೆದಿತ್ತು. ತಮ್ಮ ಮೆಚ್ಚಿನ ರಾಮನ ದರ್ಶನ ಪಡೆಯಲೆಂದು ಅವರು ಅರಮನೆಗೆ ಕರೆದೊಯ್ಯುವ ರಸ್ತೆಗಳಲ್ಲಿ ಕಾತುರದಿಂದ ಕಾಯುತ್ತಿದ್ರು. ರಾಮನು ಆಗಾಗ ತನ್ನ ಸ್ನೇಹಿತರೊಂದಿಗೆ ಇಲ್ಲವೇ ಸಹೋದರರೊಂದಿಗೆ ಬೇಟೆಗೆಂದು ಅರಣ್ಯಕ್ಕೆ ಹೋಗ್ತಿದ್ದ. ಅವನ ಬಾಣಗಳು ಎಂದಿಗೂ ಜಿಂಕೆ ಮರಿಗಳನ್ನಾಗಲಿ ಅಥವಾ ಮರಿಗಳಿದ್ದ ಹೆಣ್ಣು ಜಿಂಕೆಗಳನ್ನಾಗಲಿ ಕೊಲ್ಲುತ್ತಿರಲಿಲ್ಲ. ಅವನ ಬಾಣ ಪ್ರಯೋಗ ವಿದ್ಯೆಯು ಪ್ರಜೆಗಳಲ್ಲಿ ಸುರಕ್ಷತೆಯ ದೊಡ್ಡ ಭಾವವನ್ನು ತಂದಿತು. ಹೀಗೆ ಕೆಲವು ಕಾಲ ಅಯೋಧ್ಯೆಯ ಪ್ರಜೆಗಳು ಹಾಗೂ ರಾಜಕುಟುಂಬದವರು ನೆಮ್ಮದಿಯಿಂದಿದ್ದರು. ರಾಜಕುಮಾರರ ಉನ್ನತ ಶಿಕ್ಷಣ, ಒಳ್ಳೆಯ ಗುಣ ಮತ್ತು ಅತ್ಯುತ್ತಮ ಮಟ್ಟದ ಕೌಶಲ್ಯಗಳು ಭವಿಷ್ಯವು ಸುರಕ್ಷಿತವಾಗಿರುತ್ತದೆ ಎಂಬ ಭರವಸೆಯನ್ನು ತಂದಿದ್ದವು. ಆದರೆ ಈ ನೆಮ್ಮದಿಯು ಬಹಳ ಕಾಲ ಉಳಿಯಲಿಲ್ಲ. ದಶರಥನ ಆಸ್ಥಾನಕ್ಕೆ ಮಹರ್ಷಿ ವಿಶ್ವಾಮಿತ್ರರು ಆಗಮಿಸಿದ ದಿನದಂದು ಅದು ಕರಗಿ ಹೋಯಿತು. ರಾಜನು ಮಹರ್ಷಿ ವಸಿಷ್ಠರೊಂದಿಗೆ ಲೋಕವಿಖ್ಯಾತ ವಿಶ್ವಾಮಿತ್ರರನ್ನು ಸ್ವಾಗತಿಸಿ ಉಚಿತ ಗೌರವವನ್ನು ಸಲ್ಲಿಸಿದನು. ದಶರಥನು ವಿನೀತನಾಗಿ, ಮಹರ್ಷಿಗಳೇ, ಇಂದು ನಮ್ಮ ಅರಮನೆ ಹಾಗೂ ನಗರ ಧನ್ಯತೆಯ ಭಾವವನ್ನು ತಳೆದಿದೆ. ತಮ್ಮ ಸಂತೋಷಕ್ಕೆ ಕಾರಣವಾದ ತಮ್ಮ ಭೇಟಿಯ ಉದ್ದೇಶವನ್ನು ದಯಮಾಡಿ ತಿಳಿಸುವಿರಾ ಎಂದು ಕೇಳಿದನು.
ದಶರಥನ ಆಸ್ಥಾನಕ್ಕೆ ಆಗಮಿಸಿದ ಮಹರ್ಷಿ ವಿಶ್ವಾಮಿತ್ರರು ಅವನ ಮುಂದೆ ಒಂದು ಆಘಾತಕಾರಿ ಬೇಡಿಕೆಯನ್ನ ಇಟ್ಟರು. ಆ ಬೇಡಿಕೆಯನ್ನ ಕೇಳಿ ರಾಜ ದಶರಥನು ಆತಂಕಕ್ಕೀಡಾದನು. ವಿಶ್ವಾಮಿತ್ರರು ದಶರಥನ ಮುಂದಿಟ್ಟ ಬೇಡಿಕೆ ಏನು? ಆ ಬೇಡಿಕೆಗೆ ದಶರಥ ಒಪ್ಪಿದ್ನ? ಶ್ರೀರಾಮ ಮತ್ತು ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಹೊರಟಿದ್ಯಾಕೆ? ಭಯಂಕರ ರಾಕ್ಷಸಿ ತಾಟಕಿಯ ಸಂಹಾರವಾದರೂ ಹೇಗಾಯ್ತು? ಈ ಎಲ್ಲ ರೋಮಾಂಚಕ ಘಟನೆಗಳನ್ನು ತಿಳಿಯಲು ತಪ್ಪದೆ ವೀಕ್ಷಿಸಿ ನಮ್ಮ ಮುಂದಿನ ಭಾಗ 6 ತಾಟಕಿ ಸಂಹಾರ. ನಮ್ಮ Crazy In Kannada ಚಾನೆಲ್ಗೆ Subscribe ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.